ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಅಭಿಷೇಕ್.
ಎಷ್ಟನೇ ತರಗತಿ?
8ನೇ ತರಗತಿ.
ಏನು ಮಾಡಿದ್ ನೀನು?
ನಾನು ಬಿಸ್ಕಿಟ್ನಿಂದ ರಾಮ ಮಂದಿರ ಮಾಡಿದ್ದೆ.
ಹೆಂಗೆ ಮಾಡಿದಿ? ಎಷ್ಟು ದಿನ ಟೈಮ್ ಹಿಡಿತು ಹೇಳಿ ನೋಡಮ್ಮ.
ಒಂದು ದಿನ ಟೈಮ್ ಹಿಡಿತದ್ರಿ. 23 ಪ್ಯಾಕೆಟ್ನಿಂದ ಮಾಡೀನಿ.
ಎಷ್ಟು ಬಿಸ್ಕಿಟ್ ಹಿಡ್ದದ?
23 ಪ್ಯಾಕೆಟ್.
23 ಪ್ಯಾಕೆಟ್ ಬಿಸ್ಕಿಟ್ಲಿಂದ ಏನು ಮಾಡಿದಿ?
ಅಯೋಧ್ಯೆ ರಾಮ ಮಂದಿರ.
ಅಯೋಧ್ಯೆ ರಾಮ ಮಂದಿರ ಮಾಡಿದಿ. ಯಾವ ಶಾಲೆ?
ಹೈಸ್ಕೂಲ್, ಸರ್ಕಾರಿ ಪ್ರೌಢಶಾಲೆ ಆಡಕಿ.
ಊರು?
ಆಡಕಿ.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರ? ಕೆಲಸ ಏನು ಮಾಡ್ತಾರ?
ನಮ್ಮ ಪಪ್ಪ ಕರೆಂಟ್ ಆಫೀಸ್ ಆದ್ರಿ. ನಮ್ಮಮ್ಮ ಮನೆಗೆ.
ಹಾಂ, ನೀ ಎಷ್ಟನೇ ತರಗತಿ?
8ನೇ ತರಗತಿ.
8ನೇ ತರಗತಿ. ಹ್ಞೂ, ಇವತ್ತು ಯಾಕೆ ಮಾಡಿದಪ್ಪ ಇದು?
ಫಂಕ್ಷನ್ ಇತ್ತು ರೀ, ಅಯೋಧ್ಯೆ ರಾಮ ಮಂದಿರ ಬಿಸ್ಕಿಟ್ನಿಂದ ಮಾಡೀನಿ.
ಅಂದರೆ ನಿಮ್ಮ ಶಾಲೆ ಒಳಗೆ ಕಲಿಕಾ ಮೇಳ ಅದ, ಆ ಕಲಿಕಾ ಮೇಳದಲ್ಲಿ ಇದನ್ನು ಮಾಡಿದಿ, ಹೌದಿಲ್ಲ? ಹಾಂ, ಇದನ್ನೇ ಮಾಡ್ಬೇಕಂತ ಯಾಕೆ ಅನಿಸ್ತು ನಿನಗೆ?
ಇದು ಚಲೋ ಆಗ್ತದಂತ ಮಾಡೀನಿ.
ಒಳ್ಳೆ ಒಂದು ಪ್ರಯತ್ನ ಅದಪ್ಪ, ಭಾಳ ಚಂದ ಮಾಡಿದಿ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗು. ಇದು ಆಮೇಲೆ ಬಿಸ್ಕೆಟ್ ಇಷ್ಟೇ ಇಟ್ಟರೆ ನಡೀತದ?
ನಡೀತದೆ.
ನಡೀತದ. ಎಷ್ಟು ದಿನ ಇರ್ಬೋದು ಇದು?
5 ದಿನ ಇರ್ತದೆ.
5 ದಿವಸ ಇಡ್ಬೋದು. ವಾ, ಸೂಪರ್, ಭಾಳ ಚೆನ್ನಾಗಿ ಮಾಡಿದಿ. ಇದೇ ರೀತಿ ನೀನು ಮುಂದುವರ್ಸ್ಕೊಂಡು ಹೋಗು. ನೀನು ಒಬ್ಬ ಒಳ್ಳೆ ವಿದ್ಯಾರ್ಥಿಯಾಗಿ ಹೊರಹೊಮ್ಮಲಿ ಅಂತ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.
ಕುಮಾರ್.
ಎಷ್ಟನೇ ತರಗತಿ?
9ನೇ ತರಗತಿ.
ಏನು ಮಾಡಿದ ಅನಿಲ್ ನೀನು?
ಹಳಿ ಸಾಮಾನು ಬಿದ್ದಿ ಮಾಡ್ಕೊಂಡು ದೀಪ ಮಾಡಿ.
ದೀಪ ಮಾಡಿದೆ. ಇದು ಯಾವಾಗ ಉಪಯೋಗ ಆಗ್ತದಪ್ಪ?
ರಾತ್ರಿ.
ರಾತ್ರಿಗೆ. ತುಂಬ ಚೆನ್ನಾಗಿ ಮಾಡಿದ ಅನಿಲ, ನಿನ್ನ ಬಳಿ ಒಂದು ಒಳ್ಳೆ ಪ್ರತಿಭೆ ಅದ, ಹಿಂಗೆ ಮಾಡ್ಕೊಂಡು ಹೋಗು. ಏನು ಹೆಸರು ನಿಮ್ಮದು?
ವಿಶಾಲ್.
ವಿಶಾಲ. ನಿಂದು ಎಷ್ಟನೇ ತರಗತಿ?
8ನೇ ತರಗತಿ.
ಏನು ಮಾಡಿರಿ ನೀವು?
ಎತ್ತಿನ ಬಂಡಿ.
ಎತ್ತಿನ ಬಂಡಿ. ವಾ, ಭಾಳ ಚಂದ ಆಗ್ಯದ. ಎಷ್ಟು ದಿನ ಟೈಮ್ ಹಿಡ್ದದಪ್ಪ ಇದಕ್ಕೆ?
2 ದಿನ.
ಹೇಳಿ, ಇದ್ರ ಬಗ್ಗೆ ಏನು ಗೊತ್ತದ ಒಂದು ಸ್ವಲ್ಪ ಹೇಳ್ರಲ್ಲ ನೀವು.
ಕೆಲಸ ಮಾಡ್ತಾರೆ.
ಹ್ಞೂ, ಇದಕ್ಕೇನಂತಾರ? ಹ್ಞೂ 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 ಎಷ್ಟು ಎತ್ತುಗಳವ?
2 ರೀ.
ಎರಡು. ಇದು ಎದ್ರಲಿಂದ ಮಾಡೀರಿ?
ಕಡ್ಗಿನಿತ್ರಿ.
ಕಟ್ಗೆ. ಎಷ್ಟು ಟೈಮ್ ಹಿಡಿದದಪ್ಪ?
2 ದಿನ ರೀ.
ಎರಡು. ಭಾಳ ಚಂದ ಮಾಡೀರಿ, ಹಿಂಗೆ ಮಾಡ್ಕೋತವ್ರಿ. ಏನು ನಿಮ್ಮ ಹೆಸ್ರು?
ನನ್ನ ಹೆಸರು ರಾಜ್ಕುಮಾರ್, ನನ್ನ ತಂದೆ ಹೆಸರು ವಿಶ್ವನಾಥ್. ನಮ್ಮ ಶಾಲೆ ಸರ್ಕಾರಿ ಪ್ರೌಢಶಾಲೆ ಆಡಕಿ.
ಎಷ್ಟನೇ ತರಗತಿ?
9ನೇ ತರಗತಿ.
ನಿನ್ನ ಹೆಸ್ರು?
ಶ್ರೀಕಾಂತ್. ನನ್ನ ಹೆಸರು ಶ್ರೀಕಾಂತ್, ನನ್ನ ತಂದೆ ಹೆಸರು ನರಸಪ್ಪ. ನಾನು 9ನೇ ತರಗತಿಯಲ್ಲಿ ಓದ್ತಿದ್ದೀನಿ.
ಯಾವ ಊರು?
ಅಡಿಕೆ.
ಅಡ್ಕಿ. ಏನದಪ್ಪ ಇವತ್ತು ನಿಮ್ಮ ಶಾಲೆ ಒಳಗ?
ಫಂಕ್ಷನ್.
ಯಾವ ಫಂಕ್ಷನ್?
TLM.
TLM ಹೇಳಿದಾಗ ನೀವೇನು ಮಾಡೀರಿ?
ಎತ್ತಿನ ಬಂಡಿ ರೀ, ರೈತರ ಎತ್ತಿನ ಬಂಡಿ.
ರೈತರ ಓಹೋ ಹೋ, ಹೆಂಗೆ ಮಾಡೀರಿ ಒಂದು ಸ್ವಲ್ಪ ಮಾಹಿತಿ ಕೊಡ್ರಲ್ಲ.
ಎತ್ತಿನ ಬಂಡಿ. ರಟ್ಟಲಿಂದ ಮಾಡಿ ರಟ್ಟಿ ತೊಗೊಂಡಿರಿ, ರಟ್ಟಿ ಸೊಪ್ಪಿ ಕಟ್ಗಿ, ಸೊಪ್ಪಿ ಕಟ್ಟಿ ತೊಗೊಂಡಿರಿ, ಗಮ್ಮರಿ ಗಮ್ಮರಿ ಕಲರ್ ಕಲರ್ ಹಚ್ಚಿರಿ.
ಎಷ್ಟು ಟೈಮ್ ಹಿಡ್ದದ ಇದು ಮಾಡ್ಲಕ್ಕ? ಒಂದು ತಾಸ್ನ್ಯಾಗ ಒಂದು ಎತ್ತಿನ ಬಂಡಿ ಮಾಡೀರಿ. ಅದು ಒಳಗೇನೋ ಕಾಣಿಸ್ತದಲ್ಲ?
ಚೀಲ ಚೀಲ.
ಓಹೋ, ಚೀಲ ಮಾಡೀರಿ. ವಾವ್. ಚೀಲ ಎದಕ್ಕೆ ಉಪಯೋಗ ಆಗ್ತಾವು?
ತೊಗರಿ, ಹೆಸರು, ಉದ್ದು ಅವೆಲ್ಲ ಹಾಕ್ಲಾಕ ಚೀಲ.
ಹಾಂ, ಕಿದಿ ಏನೋ ಕಾಣಿಸ್ತದಲ್ಲ?
ಕವಳಿಗದ್ದೆ ಹೊಡೆಯೋದು.
ಇದಕ್ಕೆ ಏನಂತಾರ? ಇದಕ್ಕೆ ಏನಂತಾರ? ಇಲ್ಲಿಡು, ಕೆಳಗಿಡೋದು. ಹಾಂ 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 ಎಷ್ಟು ಚಂದ ಮಾಡೀರಿ ನೋಡ್ರು. ಅದಕ್ಕೆ ರೈತರ ಬಗ್ಗೆ ಭಾಳ ಒಂದು ಒಳ್ಳೆಯ ಒಂದು ಸಾಮಗ್ರಿಗಳನ್ನು ನೀವು ತಯಾರು ಮಾಡ್ಕೊಂಡು ಬಂದಿರಿ. ಭಾಳ ಚಂದ ಆಗ್ಯದ. ನಿಮ್ಗೆಲ್ಲರಿಗೆ ತುಂಬ ಧನ್ಯವಾದಗಳು.